ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಭಾರತೀಯ ಜನಸಂಘದ ಮೊದಲ ಅಧ್ಯಕ್ಷರಾಗಿದ್ದರು. 1951ರಲ್ಲಿ ಸಾಂಸ್ಕೃತಿಕ ಆತ್ಮವಿಶ್ವಾಸ, ಏಕತೆ ಮತ್ತು ಸ್ವಾವಲಂಬನೆಯಲ್ಲಿ ಬೇರೂರಿರುವ ರಾಷ್ಟ್ರೀಯತೆಯನ್ನ ಬಿಂಬಿಸಲು ಇದನ್ನ ಸ್ಥಾಪಿಸಲಾಯಿತು. ಒಬ್ಬ ಪ್ರತಿಷ್ಠಿತ ವಿದ್ವಾಂಸ ಮತ್ತು ಸಂಸದರಾಗಿದ್ದ ಅವರು ರಾಷ್ಟ್ರೀಯತೆಯು ನಾಗರಿಕತೆಯ ಸ್ವರೂಪದ್ದಾಗಿರಬೇಕು ಎಂದು ನಂಬಿದ್ದರು. ಅದು ಪ್ರಾದೇಶಿಕತೆ ಅಥವಾ ರಾಜಕೀಯ ಓಲೈಕೆಗಿಂತ ಹೆಚ್ಚಾಗಿ ಭಾರತೀಯ ಸಂಸ್ಕೃತಿಯಲ್ಲಿ ನೆಲೆಸಿರಬೇಕು ಎಂಬುದು ಅವರ ಆಶಯವಾಗಿತ್ತು. ಸ್ವಾತಂತ್ರ್ಯೋತ್ತರ ನೀತಿಗಳು ರಾಷ್ಟ್ರೀಯ ಸಮಗ್ರತೆಯನ್ನ ದುರ್ಬಲಗೊಳಿಸುತ್ತವೆ ಎಂದು ನಂಬಿದ್ದ ಅವರು ಆ ನೀತಿಗಳ ಆರಂಭಿಕ ಮತ್ತು ತತ್ವಬದ್ಧ ವಿಮರ್ಶಕರಾಗಿ ಹೊರಹೊಮ್ಮಿದರು. ಅವರು 370ನೇ ವಿಧಿ ಮತ್ತು ಜಮ್ಮು ಮತ್ತು ಕಾಶ್ಮೀರಕ್ಕೆ ನೀಡಲಾಗಿದ್ದ ವಿಶೇಷ ಸ್ಥಾನಮಾನವನ್ನ ಬಲವಾಗಿ ವಿರೋಧಿಸಿದರು. ಒಂದು ರಾಷ್ಟ್ರವು ಎರಡು ಸಂವಿಧಾನಗಳು, ಇಬ್ಬರು ಪ್ರಧಾನಮಂತ್ರಿಗಳು ಮತ್ತು ಎರಡು ಧ್ವಜಗಳೊಂದಿಗೆ ಕಾರ್ಯನಿರ್ವಹಿಸಲು ಸಾಧ್ಯವಿಲ್ಲ ಎಂದು ಅವರು ಪ್ರತಿಪಾದಿಸಿದರು. 1953ರಲ್ಲಿ ಈ ವ್ಯವಸ್ಥೆಯನ್ನ ಸವಾಲು ಮಾಡಲು ಅವರು ಅನುಮತಿ ಇಲ್ಲದೆ ಜಮ್ಮು ಮತ್ತು ಕಾಶ್ಮೀರವನ್ನ ಪ್ರವೇಶಿಸಿದ್ದಕ್ಕಾಗಿ ಅಲ್ಲಿ ಅವರನ್ನ ಬಂಧಿಸಲಾಯಿತು ಮತ್ತು 23 ಜೂನ್ 1951ರಂದು ಅವರು ಕಸ್ಟಡಿಯಲ್ಲಿದ್ದಾಗಲೇ ನಿಧನರಾದರು. ಅವರ ನಿಧನದ ಸಂದರ್ಭಗಳು ಇಂದಿಗೂ ಐತಿಹಾಸಿಕ ಚರ್ಚೆಯ ವಿಷಯವಾಗಿಯೇ ಉಳಿದಿವೆ. ಸಂಸತ್ತಿನಲ್ಲಿ ಡಾಕ್ಟರ್ ಮುಖರ್ಜಿ ಅವರು 1951-52ರ ಸಾರ್ವತ್ರಿಕ ಚುನಾವಣೆಯ ನಂತರ ಮೊದಲ ಸಂಘಟಿತ ವಿರೋಧ ಪಕ್ಷದ ಬಣವನ್ನ ರಚಿಸಲು ಸಹಾಯ ಮಾಡಿದರು. ಅವರು ನೆಹರು ಪ್ರೇರಿತ ಕೇಂದ್ರೀಕರಣ, ಲೈಸೆನ್ಸ್ ಪರ್ಮಿಟ್ ವ್ಯವಸ್ಥೆ ಮತ್ತು ಅವಲಂಬನೆಯನ್ನ ಉತ್ತೇಜಿಸುವ ನೀತಿಗಳನ್ನ ಸತತವಾಗಿ ಸವಾಲು ಮಾಡಿದರು. ಅವರ ರಾಜಕೀಯ ತತ್ವಶಾಸ್ತ್ರವು ಪ್ರಜಾಸತ್ತಾತ್ಮಕ ಸಂಸ್ಥೆಗಳನ್ನ ಸಾಂಸ್ಕೃತಿಕ ಬೇರುಗಳೊಂದಿಗೆ ಸಮನ್ವಯಗೊಳಿಸಲು ಪ್ರಯತ್ನಿಸಿತು. ಆರ್ಥಿಕ ಸ್ವಾವಲಂಬನೆ ಮತ್ತು ಬಲಿಷ್ಠ ಅವಿಭಾಜ್ಯ ಗಣರಾಜ್ಯದ ನಿರ್ಮಾಣ ಅವರ ಗುರಿಯಾಗಿತ್ತು. ಅವರ ಜೀವನವು 51ನೇ ವಯಸ್ಸಿನಲ್ಲೇ ಕೊನೆಗೊಂಡರೂ ಅವರ ಆಲೋಚನೆಗಳು ಅಜರಾಮರವಾಗಿ ಉಳಿದಿವೆ. ಜಮ್ಮು ಮತ್ತು ಕಾಶ್ಮೀರದ ಏಕೀಕರಣ, ಸ್ವದೇಶಿ ಅರ್ಥಶಾಸ್ತ್ರ ಮತ್ತು ಪ್ರಜಾಪ್ರಭುತ್ವದಲ್ಲಿ ತತ್ವಬದ್ಧ ಭಿನ್ನಾಭಿಪ್ರಾಯದ ಪಾತ್ರದ ಕುರಿತಾದ ಅವರ ದೃಷ್ಟಿಕೋನವು ನಂತರದ ರಾಷ್ಟ್ರೀಯ ಚರ್ಚೆಗಳನ್ನು ರೂಪಿಸಿತು. ಅವರ ವಿಚಾರಗಳು, ಸೈದ್ಧಾಂತಿಕ ಅಡಿಪಾಯವು ಕಾಲಕ್ರಮೇಣ ಭಾರತೀಯ ಜನತಾ ಪಕ್ಷವಾಗಿ ವಿಕಸನಗೊಂಡಿತು.